ಇದು ನಿಮ್ಮ ಮಮ್ಮಿ ಸೀರೆ ತಿಂತದ ಮಿಟ್ರಿಗೆ ಹೋಗಿದ್ಲಕ್ಕೆ ಅವಾಗ.
ಹೌದಾ? ಹಾ ಹಾ.
ಇದು ಹೋಗದ್ ಹೋಗಿದ್ಲ ಇದನ್ನು.
ಇದು ಸುನಿಲ್ ಅಂದ,
ಸುನೀಲನ್ ದುಪ್ಟಿದು.
ಸುನಿಲಾಗ ದುಪ್ಟಿ ಹೊಚ್ಚುತ್ತೇವಲ್ಲ ಅದ ಸಣ್ಣವಿದ್ದಾಗಿಂದ.
ಹಾಂ, ಸಣ್ಣ ಇದು ಕಾದಿಟ್ಕೊಂಡಿನಿ ನಾನು.
So hi guys, welcome back to my YouTube channel. ಇವಾಗ ಆಲ್ರೆಡಿ ಟೈಮ್ ಬಂದು ಆರು ಗಂಟೆ ಆಗೈತಿ, ಆರೂವರೆ ಆಗೈತಿ ಟೈಮ್. ಬೆಂಗಳೂರಾಗ ಇಷ್ಟೊತ್ತಿಗೆ ನಿದ್ದೆ ಆಗ್ತಿರ್ತೈತಿ. ಇಲ್ಲಿ ಲಘು ಎದ್ದ ಅಮ್ಮ ಕಸ ಹೊಡೆದು ಬಾಗಲ್ದಾಗ ರಂಗೋಲಿ ಹಾಕಿ ಒಂದಿಷ್ಟು ಬಾಂಡೆ ಇದ್ದು ಬಾಂಡೆ ತಿಕ್ಕಿ, ಈಗ ನಿನ್ನೆ ರಾತ್ರಿ ಮಾಡಿದ್ವಿ ಇದನ್ನ ಕರ್ಚಿಕಾಯಿ ಮತ್ತ ಇನ್ನೊಂದು ಹೋಳ್ಗೆ ಯಾವ್ದಂತ, ಯಾವ ಹೋಳ್ಗೆ ಇದ ಯಮ್ಮ?
ಅವ್ನ ಕೆಳಗಿಡ ಹಿಂಗೆ ತುಂಬ್ಕೊಂಡು
ಇನ್ನೊಂದು ಹೋಳ್ಗೆ ಯಾವ್ದು ಅದ?
ಇದ್ದಾಗ ಒಳಗೆ
ಯಾವ ಹೋಳ್ಗೆ ಇದ? ಹುರಕ್ಕಿ ಹೋಳ್ಗೆ.
ಹುರಕ್ಕಿ ಹೋಳ್ಗೆ ಕರ್ಚಿಕಾಯಿ
ಹುರಕ್ಕಿ ಹುರಕ್ಕಿ ಹೋಳ್ಗೆ ಮಾಡಿದ್ವಿ. ಈಗ ಉಪ್ಪಿಟ್ಟು ಮಾಡ್ಬೇಕು. ಉಪ್ಪಿಟ್ಟು ಮಾಡಿದ್ಮೇಲೆ ಮತ್ತೆ ಆಮೇಲೆ ಏನಾರ ಚಕ್ಲಿ ಅವೆಲ್ಲ ಮಾಡ್ಬೇಕು.
ಚಕ್ಲಿ
ಸೊ ಉಪ್ಪಿಟ್ಟು ಮಾಡಿ ನಾಷ್ಟ ಮಾಡ್ಕೊಂಡ್ರ ಮುಗಿತೈತೆ ಅರ್ಧ ಕೆಲಸ. ನಮ್ಮ ಅಣ್ಣ ನನ್ನ ಫ್ರೆಂಡ್ಸ್ ಎಲ್ಲರೂ ಕಾರವಾರ ಹೊಂಟಾರು. ಹಂಗಾಗಿ ಉಪ್ಪಿಟ್ಟು ಮಾಡಾಕ ರೆಡಿ ಮಾಡ್ಕೊಳತ್ತೀನಿ. ನನಗೆ ಕುಡ್ಗೋಲ್ನಾಗ ಹೆಂಚಾಕ್ ಬರೋಲ್ಲ,
ಚಾಕು ಐತ್ ನೋಡಲ್ಲಿ, ನಾ ಹೆಚ್ಚು ಕೊಡ್ತೇನೆ ಅಂದ್ರೆ ಏ ಹೆಚ್ಕೊಳಕ.
ಆದ್ರೂ ಟ್ರೈ ಮಾಡತ್ತೀನಿ. ಇಷ್ಟೊಂದು ಎದಕ್ ಮಾಡ್ಯಾವಂದ್ರ ದೀಪಾವಳಿ ಹಬ್ಬಕ್ಕ ಈ ಕಡೆ ನಮ್ಮ ಕಡೆಗೆ ಫೇಮಸ್ ಅಂತೇನೋ, ಫೇಮಸ್ ಅಂತ ಅಮ್ಮ ಅಂದ್ಲು. ಅದಕ್ಕೆ ಅಷ್ಟುನು ಇದು ದೇವ್ರ ಎಡಿಗಂತ ಹಾಕ್ಯಾರ. ಅದಕ್ಕ ಸಣ್ಣ ಬುಟ್ಟಿ ಒಳಗ ಅರ್ಧ ಕಿಲೋ ಆಗುವಷ್ಟ ಏನದು ಹೋಳ್ಗೆ ಹೆಸರ ಬರಲ್ವೇಮ ನಂಗ?
ಹುರಕ್ಕಿ ಹೋಳ್ಗೆ
ಹುರಕ್ಕಿ ಹೋಳ್ಗೆ ಮಾಡಿರೋದ. ಹ್ಮ್ ಬೇಡ, ಬೆಲ್ಸಿ ಯಾರು ತಿನ್ನಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಯಾ ಏನ್ ರವಾ ಬೇಮ ಇದು? ಬನ್ಸಿ ರವಾ, ಉಟ್ ಕೇಸರಿ ರವಾ, ಕೇಸರಿ ರವಾ ಹಾಕಿ ಮಿಕ್ಸ್ ಮಾಡತ್ತೀನಿ. ಇದನ್ನ ಚಂದಾಗ ಸಣ್ಣ ಉರಿ ಒಳಗೆ ಹುರ್ಕೋಬೇಕು.
ಸುನೀಲ್ ಕೇಳ ಜೀರಿಗೆ ಸಾಸ್ ಮೇಲೆ ನೋಡಲ್ಲಿ.
ಹ್ಞೂ ಅದ್ರದ್ದು ಹ್ಞೂ ಅದ್ರದ್ದು ಆತ.
ಇದ್ರ ಆತನ ಕತಿ ಇದು.
ನೀರ್ನಾಗ ಅದು ಹುಷಾರ ನೋಡ್ಲಾರ ನಾನು ಈಗ ಹೇಳಾತೀನಿ.
ಹ್ಞೂ ಇಲ್ಲ, ನೀರೊಳಗೆ ಹೋಗುದು
ಹಾಂ, ಸ್ವಿಮ್ಮಿಂಗ್ ಮಾಡಕ್ ಬರಲ್ಲ
ಬರ್ತೈತೆ ಬಿಡ.
ನೀವು ಹೋಗ್ಬೇಡ, ಮೊದ್ಲು ಆರಾಮಿಲ್ಲ ನೀರ.
ರಾಜಾ?
ಹಾಂ, ಅದ
ಅಮ್ಮ ಏನಾತ ಅರ್ಥ ಆತು? ಏನ್ ಹೇಳಿ ಹೇಳು.
ನೀರೊಳಗೆ ಹೋಗ್ಬಾರ್ದಂತ.
ನಿಮ್ಮ ಅಶ್ವಿನಿ ಅದು ಯಾಕೆ ಬರ್ಲಿಲ್ಲ?
ಯಾಕೆ ನೀವು ಹೇಳಿಲ್ಲ ಕಾಣ್ತೈತಲ್ಲ ನೀವು.
ಹ್ಮ್ ಹೇಳ್ಬೇಕನ ಆಕಿಗೆ ಅಮ್ಮನ ಮನೆಗೆ ಬರಕ್ ಹೇಳ್ಬೇಕನ?
ಸೊ ಗೈಸ್, ಪಾಪ ನಮ್ಮ ಅಜ್ಜಿ ಎನಿ ಟೈಮ್ ಮಾಡ್ತಿರ್ತಾರೆ ಉಪ್ಪಿಟ್ಟು. ಅವ್ರ ಕೈಗಿಂದ ಅವ್ರು ತಿಂದು ತಿಂದು ಬೇಸರ ಆಗಿರ್ತೈತಿ.
ಯಾವ್ದ್ರೊಳಗೆ ವಿಡಿಯೋ ಮಾಡತ್ತೀನಿ?
ಸಿನಿಮಾ ಚಿಕನ್ ಮಾಡತ್ತನ್ನ
ಇಲ್ಲಿ ನೋಡಿ, ಇಲ್ಲಿ ಭಾಳ ಕ್ಲಾರಿಟಿನೇ ಇಲ್ಲ.
ಬರ್ತ ತಗೋದ.
ನೀವು ಕಸದ ಗಾಡಿ ಹೋಗ್ತಾರೆ ಹೊರಗೆ, ಕಸ ತುಂಬೈತದ.
ಉಪ್ಪಿಟ್ಟು ಮಾಡತ್ತೀನಿ.
ಖಾಲಿ ಆದ್ರೆ ಮತ್ತೆ ಹೌದು.
ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ತಿಂದ ಮುಂಜಾನೆ ಮುಂಜಾನೆ ಯಾರು ತಿಂತಿದ್ದಾರೋ ನಾನು ನನಗೆ ಸಾಕಾಗತ್ತೆ, ನಾನು ತಿನ್ನಲ್ಲ. ಇವರೆಲ್ಲ ಲಘು ಲಘುನ ತಿಂತಾರೋ. ತಿಂದು ಮತ್ತೆ ರೊಟ್ಟಿ ಬಡಿಬೇಕು. ರೊಟ್ಟಿ ಬಡ್ದು ಪಲ್ಯ ಮಾಡಿ ಎರಡು ಥರ ಮೂರು ಥರ ಪಲ್ಯ ಮಾಡಿ ಮುಂಜಾನೆ ಮುಂಜಾನೆ ಶೇಂಗಾ ನೋಡಿ ಇಷ್ಟು ಅಮ್ಮ ಕುದಿಸಿಟ್ಟ ಅದ. ಇವು ನಮ್ಮ ಹಿತ್ತಲ್ದಾಗ ಹಾಕಿರುವಂಥ ಶೇಂಗಾ ಮೊಮ್ಮಕ್ಕಳು ತಿನ್ನಲಿ ಅಂತ ಹೇಳ್ಬಿಟ್ಟು ಕುದಿಸಿಟ್ಟೈತಿ. ಹಂಡೆ ಒಲಿ ಎಲ್ಲೊಂದು ಐತಿ, ಇಲ್ಲೊಂದು ಐತಿ. ಇಲ್ಲಿ ಇವರು ಅಷ್ಟೇ ಇರ್ತಾರಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಒಬ್ಬಾಕೆ ಇದ್ರೆ ಇಲ್ಲಿ ಮಾಡ್ಕೋತಾರ. ಏನೇ ಮಾಡ್ಕೋದಿದ್ರು ಇಲ್ಲಿ ಮಾಡಿರ್ತಾರ. ಈಗ ಎಲ್ಲರೂ ಭಾಳ ಜನ ಬಂದೇವಂತ ಅಲ್ಲಿ ಹಿಂದ್ಗಡೆ ಐತಿ, ಹಿಂದೊಂದು ಐತಿ, ಹಿಂದೆ ಹತ್ತೈತೆ ಅದು ಹತ್ತಿದ್ರ. ಓ ಈಗ ಹಾಕಿ ಆಗೈತಿ. ಇಲ್ಲಿ ಕರಿಬೇವು ಹಾಕಿ ಹಾಕೊಂಡೇನಿ. ಇದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ಅರ್ಧ ಕೆ ಜಿ ಆಗೋಷ್ಟು ರವದಲ್ಲಿ ಉಪ್ಪಿಟ್ಟು ಮಾಡತ್ತೀನಿ. ಹಾಂ, ಈ ಕಡೆ ಕಾಫಿ. ಸೊ ಮುಖ ಮುಂಜಾನೆ ಮುಂಜಾನೆ ಎದ್ದಿರೋದ್ರಿಂದ ತೋರ್ಸ.
ಯಾಕೋ? ನಮಸ್ಕಾರ, ನನ್ನ ಹೆಸರು ಗಣೇಶ್ ಕುಮಾರ್, ನನ್ನ ಊರು ಹಳಿಯಾಳ.
ಹಾಂ,
ಅಲ್ಲೂ ಹಾಲು ಹಾಕು, ಹಾಲು ಹಾಲು ಹಾಲು.
ಹಾಲು ಅವ್ನು ವಿಡಿಯೋ ನೋಡಿಸ್ ಹಾಲು ಹಾಕ್ಬಿಟ್ಟು.
ಹೊಸ ಮನೆಗೆ ಬಂದಿದ್ದೇವೆ, ಹಾಲು ಹೋಗ್ತಿದ್ದಾರೆ.
ಬಂದ್ ಮಾಡೋದಲ್ಲ.
ಸೊ ಗೈಸ್, ಹಾಲು ಉಕ್ತು ಒಳ್ಳೇದಾಗುತ್ತೆ ನಮ್ಮ ಮನೆಗೆ. ತೋರ್ಸ್ ತೋರ್ಸ್ ಅವ್ನು ತೋರ್ಸು ಅವ್ನು ತೋರ್ಸು.
ಅಲ್ಲೊಬ್ಬ ಹುಲಿ ಹುಲಿ ಒಳಗಡೆ ಇದ್ದ. ಇದೆಲ್ಲ ಚಿಕ್ಕ ಚಿಕ್ಕ ವಯಸ್ಸೆಲ್ಲ ಆಟ ಆಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಚಿಲ್ಕ ಹಾಕೊಂಡು ಸ್ನಾನ ಮಾಡ್ತೀನಿ ಅಂತ ಮಾಡ್ತಾವನೆ, ಆಯ್ತಾ ಇಲ್ಲ.
ಗರ್ಜಿಸ್ತಿದಾನೆ. ಯಾಕೆ
ಬನ್ನಿ ಒಂದ್ಸತಿ ತೋರಿಸ್ತೀನಿ.
ಯಾಕೆ ಯಾಕೆ ಹೋಗು.
ಆಟ ಆಡಿ ಎಲ್ಲ ಫುಲ್ಲು ಬೆಳೆದು ಅಗ್ನಿಯಲ್ಲೇ ಬೆಂಕಿ ಮೇಲೆ ಕುತ್ಕೊಂಡು ಸ್ನಾನ ಮಾಡೋದು ಅಂತ ಹೋದ,
ಹ್ಮ್ ಹಾ, ಅಗ್ನಿಯಲ್ಲಿ
ಆಯ್ತಾ ಇಲ್ಲ.
ಒಗಿ ಒಗಿ.
ಹೊಗೆ ಬರತೈತೇನ ಅಲ್ಲೇ.
ಅವ್ನಿಗೆ ಒಳಗಡೆ ಆಗ್ತಾ ಇಲ್ಲ ಅಲ್ಲಿ.
ಸೊ ಗೈಸ್, ಇಲ್ಲಿ ಹಾಲು ಕಾಯಿಸಿ ಇವ್ರಿಗೆ ಕಾಫಿ ಕುಡಿಸ್ತಾನ ಅನ್ಕೊಂಡೆ. ನೋಡ, ಹಾಲೆಲ್ಲ ಉಕ್ಕಿ ಹೋಯ್ತು. ಡಬಲ್ ಡಬಲ್ ಕೆಲಸ ಆಗೋದು ನಮ್ಗೆ. ಭಾಳ ಬ್ಯಾಸ್ ಮಕ್ಕಳಿಗೆ ಮನ್ಯಾಗ ಏನು ಬ್ಯಾಸರ ಆಗ್ತೈತೆ ಗೊತ್ತಿಲ್ಲ. ಈ ಹಾಲು ಉಕ್ದಾಗ ಇನ್ನು ಒರ್ಸೋದೈತಲ್ಲ, ಇದು ಭಾಳ ತಲೆನೋವು ಐತಿ.
ಹಾಲು ಉಕ್ಕಿಸ್ತಾರೆ.
ಹಾಲು ಉಕ್ಕಿದ್ರೆ ಹಾಲು ಖಾಲಿ ಆಕಾವು.
ಹಾಲಲ್ಲ, ಮನೆಗೆ ಓಪ್ನಿಂಗ್ ಮಾಡ್ತಾರೆ. ಹಾಲು ಉಕ್ಕಿದ್ರೆ ಚಲೋ ಇರ್ತವು.
ಮನ್ಯಾಗ ಈಗ ಹಾಲು ಉಕ್ತಾ ಇರುತ್ತೆ ಅವಾಗ ಅವಾಗ, ಅದಕ್ಕೇನಾಕತಿ?
ಏನು ಮನೆ ಉಕ್ಕದಂಗಂತ.
ಹ್ಞೂ ಮನೆಗೆ ಒಳ್ಳೇದಾಕತಿ ಹಾಲು ಉಕ್ಕಿಸ್ಬೇಕು ನೀವು ಮನ್ಯಾಗ. ಒಂದು ಲೀಟ್ರ್ ಹಾಲು ತೊಗೊಂಬಂದು ಕಾಸಿದ್ರೆ ಅರ್ಧ ಲೀಟ್ರ್ ಹಾಲು ಉಕ್ಸೇ ಖಾಲಿ ಮಾಡ್ಬೇಕು.
ಅದಕ್ಕೆ ಮತ್ತೆ ಇದಕ್ಕೆ ಅರ್ಧ ಲೀಟ್ರ್ ನೀರು ಹಾಕಿನಿ. ಮತ್ತೇನ್ರ ಇಲ್ಲ ರಜಾ?
ಏನು?
ಆ ಅಕ್ಕನ ವ್ಲಾಗ್ನಾಗ ಭಾಳ ದಿನ ಆದ್ಮೇಲೆ ಬರಾತಿ ವಿಡಿಯೋದಾಗ. ಹ್ಮ್ ಏನ್ರ ಹೇಳ, ಜನ ಫ್ಯಾನ್ಸ್ ನೋಡ್ತಾರ ನಿನ್ನ.
ಕೈ ಹೇಳ್ತಂತ ನೀ ಅದನ್ನ ಮಾಡು, ಅದನ್ನ ಸುಟ್ಟಿಟ್ಟಿ.
ಹ್ಮ್ ಹೇಳ್ಬೇ ಅಮ್ಮ, ಏನಾರ ಹೇಳ.
ಹಾಂ, ಹೌದು, ಒಂದಕ್ಕೆ ಎರಡು ಬಾರಿ ನೋಡಿ ಬಾಳೆ.
ಒಂದಕ್ಕೆ ಎರಡು ಹೊರೆ ನೋಡ್ ಬಾಳೆವು ಅತ್ತ ಅಂತ ಅಂದ್ಬಿಡ್ತಾರ.
ಜೀರಿಗೆ ಸಾಸಿವೆ ಹಾಕ.
ಎಲ್ಲ ಹಾಕೇನಿ. ಸೊ ಇಷ್ಟು ಉಪ್ಪಿಟ್ಟು ಮಾಡೋದು ಭಾಳ ಈಸಿ. ಸಾಸ್ವಿ, ಜೀರಿಗೆ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಕರಿಬೇವು, ಮೆಣಸಿನ್ಕಾಯಿ ಇಷ್ಟು ಹಾಕಿ ಚಂದಾಗ ಬೆಂದ ಮೇಲೆ ಇದಕ್ಕೆ ಏನು ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು. ಅರ್ಶಿನ ಪುಡಿ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಅಷ್ಟು ಹಾಕ್ಯಾರ. ಇದನ್ನ ಹಂಗೆ ತೋರಿಸ್ತೀನಿ, ನ್ಯಾಚುರಲ್ ಆಗಿ ಬರಲಿ ಎಲ್ಲ. ಅಮ್ಮ ತೊಳೆಯೋದು ಮಾಡೋದು ಇಡೋದು ಎಲ್ಲ ಹಂಗೆ ಬರಲಿ. ಸೊ ಇವೆಲ್ಲ ಇಷ್ಟು ಮಾಡಿ ಇದಕ್ಕೆ ಉಪ್ಪು ಹಾಕಿ ಒಂದು
ಮುಸ್ರಿ ಮುಸ್ರಿ ತೊಳೆದು.
ಅಮ್ಮ ಈ ವಯಸ್ಸಿನಾಗ ಎಷ್ಟು ಮಾಡ್ತೈತಲ್ಲ ಕೆಲಸ ಅಂತಾರು ಜನ ನೋಡಿ. ಹಾ ಇಷ್ಟು ಮಾಡಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಯಾಕ ಉಪ್ಪು ಒಂದು ಸ್ವಲ್ಪ ಹಾಕಿ ಸ್ವಲ್ಪ ಸಕ್ಕರೆ ಅಟ್ಟು ಹಾಕಿದ್ರೆ ಕುದಿಯುವಾಗ ರವಾ ಏನು ಹುರಿದಿಟ್ಕೊಂಡು ಅದನ್ನ ಹಾಕಿ ತಿರುಗಿಸಿದ್ರೆ ಉಪ್ಪಿಟ್ಟು ಮಸ್ತ್ ಅನ್ನಂಗೆ ಉಪ್ಪಿಟ್ಟು ರೆಡಿ ಆಕೈತಿ ಅಷ್ಟೆ, ಮತ್ತೇನಿಲ್ಲ. ಇದೆಲ್ಲ ಆದ್ಮೇಲೆ ಹೆಂಗಾಗೈತಿ ಉಪ್ಪಿಟ್ಟು ಅನ್ನೋದು ನಿಮ್ಗೆ ತೋರಿಸ್ತೇನೆ, ನೋಡ್ಕೊಂತ ಇರ್ರಿ. ಯಾರ್ದು ನೆಟ್ವರ್ಕ್ ಇರೋದಿಲ್ಲ?
ಇವ್ರದ ಅಮ್ಮಗಳ್ದ.
ನೀ ಫೋನ್ ಅಮ್ಮ ಹಚ್ಚುತ್ತಾಳಂತ ನೀ ಎತ್ತೋದಿಲ್ಲ ಅಂತ.
ನಾವ ಹಚ್ಚಿರ ಎತ್ತದಿಲ್ಲಕ್ಕೆ. ಒಂದ್ಸಲ ನೆಟ್ವರ್ಕ್ ಸಿಕ್ಕಿರ್ತತಿ ಇವ್ರದ, ಅವಾಗ ಎತ್ತದಿಲ್ಲ.
ಆ, ಅಮ್ಮ ಎತ್ತೋದಿಲ್ಲ.
ಹ್ಮ್ ಎಲ್ಲ.
ಎತ್ತುತ್ತೇನೆ.
ಹಂಡೆ ಒಲೆ ಒಳಗ ಹಂಡೆ ಅಲ್ಲ, ಇದನ್ನ ಏನಂತಾರ?
ಅಂಡೇನಂತಾರ, ಅಂಡೇನಂತಾರ, ಗುಂಡೇನಂತಾರ.
ತಾಮ್ರದ, ತಾಮ್ರ ಅಲ್ಲ, ತಾಮ್ರ ಅಲ್ಲ, ಇದು ಏನಂತಾರ, ಅದ್ರಾಗೆ ನೀರು ಕುಡಿಬೇಕು ಚಲೋ ಭಾಳ. ಈಗ ಸರಿ
ಕೊತ್ತಂಬರಿ ಹಾಕಿ ತುಳ್ತೇನೆ.
ಕೊತ್ತಂಬರಿ ಲಾಸ್ಟಿಗೆ ಹಾಕ್ತೇನೆ. ಸೊ ಗೈಸ್ ಇಷ್ಟು ಹಾಕೇನಿ. ಯಮ್ಮ ಯಮ್ಮ ಏನಾರು ನೀರು ಹಾಕ್ಲಿ ಇದಕ್ಕೆ ನೋಡು. ಅಟ್ರೋಕಿನಷ್ಟು ನೀರು ಬೇಕಾಕತಿ ಬೇಕಾಕತಿ ಹೌದು.
ಹಾಕು.
ಯಮ್ಮ ಇದು ಎದ್ರದ್ದು ಬೇಡ, ಏನಂತಾರ ಇದನ್ನ?
ತಾಮ್ರ ತಾಮ್ರ.
ತಾಮ್ರದ. ತಾಮ್ರದ ಒಳಗೆ ನೀರು ಕುಡಿಯೋದು ಎಷ್ಟು ಒಳ್ಳೇದು ಆರೋಗ್ಯಕ್ಕೆ ನೋಡ್ರಿ. ಯಾವ ಫಿಲ್ಟರ್ ನೀರಿಗೂ ಕಮ್ಮಿ ಇಲ್ಲ ಈ ನೀರು. ಕಾಳಿ ಯಮ್ಮ, ಕಾಳಿ ನದಿ
ಹಾಂ.
ಸಾಕು, ಇಬ್ಬರಾಯ್ತು.
ಓಕೆ, ಉದುರಾಗ್ಬೇಕಾ ನಿಮ್ಗೆ? ಉದುರಾಗಬೇಕು. ಕಾಫಿ ಮಾಡ್ಕೊಡ್ತೀನಿ. ಬೆಂಗಳೂರಿಂದ ತೊಗೊಂಬಂದು, ಅದು ಕಲ್ಯಾಣ ನಗರದಿಂದ ತೊಗೊಂಬಂದಿದ್ದೀನಿ.
ಇವ ನೀವು ಮಾತ್ರ ಬಿಡ್ಬಾರ್ದಕ್ಕ,
ಇಲ್ಲಿ ಸಿಗ್ತೈತೆ, ಸಿಗುದಿಲ್ಲ ಅಂತಲ್ಲ ಗಾಯ್ಸ್, ಆದ್ರೂ ಇದು ಕಾಂಟಿನೆಂಟಲ್.
ಬೇಕಾದಾಗಲಿ ಇದನ್ನು ಬಿಡ್ಬಾರ್ದು. ಇದು ಯಾರ್ದದ? ಇದೊಂಥರ ಏನೋ ಡಿಫ್ರೆಂಟ್.
ಹ್ಞೂ, ಕಾಫಿ ಕುಡ್ಬಿಡೋನಿಲ್ಲ ಪಾಪ, ಸ್ವಲ್ಪ ಮೈಂಡ್ ಫ್ರೆಶ್ ಆಗ್ತೈತಿ.
ಹ್ಮ್
ಚರಿಗೆ ಬೇಕಂದ್ರೆ ಚರಿಗೆ. ಮಮ್ಮಿ ಬಾಂಡೆ ತಿಕ್ಕೇಳ್ದೆ ಆಮೇಲೆ.
ಸರಿಗೆ ಬೇಕು.
So guys, Continental coffee ready. ಇಲ್ಲ ಆಲ್ಮೋ ಇಲ್ಲಿ ನಮ್ಮ ಮನ್ಯಾಗೆಲ್ಲ ಜಾಸ್ತಿ ಚಹಾ ಕುಡಿತಾರೋ, ಕಾಫಿ ಯಾರು ಕುಡಿಯೋದಿಲ್ಲ. ಹಂಗಾಗಿ ಬರೋ ಮುಂದೆ ಸ್ವಲ್ಪ ಕಾಫಿ ಪೌಡ್ರ್ ತೊಗೊಂಬಂದ್ಬಿಟ್ಟಿದ್ನಿ ನಾನು. ಇಲ್ಲಿ ಸಿಗ್ತೈತೆ, ಸಿಗೋದಿಲ್ಲ ಅಂತಲ್ಲ, ಮತ್ತು ಯಾರು ಹೊಡೋಕೆ ತೊಗೊಂಬರ್ತಾರೆ ಅಂತೇಳಿ. ಸೊ ಭಾಳ ಜನ ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕೇನಿ. ಹಂಗಾಗಿ ಇದ್ರೊಳಗೆ ರವೆ ಆವಾಗಲೇ ಅಮ್ಮ ತೆಗೆದಿಟ್ಟಾಳು. ಎಷ್ಟು ಕೊಟ್ಟೆ ಗೊತ್ತು ಇದಕ್ಕೆ? ಈಗ ಇದಕ್ಕೆ ಇನ್ನೂ ಪ್ರೈಸ್ ಕೂಡ ಇದನ್ನು ತೆಗ್ದಿಲ್ಲ ನೋಡು. ಊರ ಇಲ್ಲಿ ತೊಗೊಂಡಿರೋದು. ಬೆಂಗಳೂರಾಗಾದ್ರೆ ಇದು ಇದಕ್ಕೆ ಎಷ್ಟು ಆಗ್ತೈತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಆಲ್ರೆಡಿ ಹೇಳ್ತೇನೆ ಇದ್ರೊಳಗೆ ನಿಮ್ಗೆ ಎಷ್ಟು ಈ ಒಂದು ಇಷ್ಟು ದೊಡ್ಡದೈತಿ ಇದು, ನೂರ ತೊಂಬತ್ತು ರೂಪಾಯಿ. ಇನ್ನು ಲಾಸ್ಟ್ ಟೈಮ್ ನಾನು ನಮ್ಮಮ್ಮ ಇಲ್ಲಿ ಫ್ಯಾಮಿಲಿ ಮಾರ್ಟ್, ಹಳಿಯಾಳೊಳಗೆ ಫ್ಯಾಮಿಲಿ ಮಾರ್ಟ್ ಅಂತ ಐತಿ, ಅಲ್ಲಿ ಹೋದಾಗ ತೊಗೊಂಬಂದಿದ್ದು ಇದು. ಎಲ್ಲದಕ್ಕೂ ಯೂಸ್ ಆಗ್ತೈತಿ. ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ಹಾಕಿಡಾಕ ಏನಾದರೂ ಕರ್ಜಿಕಾಯಿ, ಹೋಳ್ಗೆ, ಚಕ್ಲಿ ಗಿಕ್ಲಿ ಈ ಥರ ಎಲ್ಲ ಮಾಡಿರೋವಾಗ ಈ ಥರದ ಪಾತ್ರೆಗಳು ಯೂಸ್ ಆಕತಿ. ಚಂದ ಐತಲ್ಲ ನೋಡಾಕ. ಹಾಂ ರೀ, ನೂರ ತೊಂಬತ್ತು ರೂಪಾಯಿ ಕೊಟ್ಟೈತಿ. ಇದಕ್ಕೆ ರವೆ ಹಾಕಿ ತಿರ್ಗಿಸ್ಬಿಡೋನು. ಸೊ ಗೈಸ್, ಎಷ್ಟು ಹಾರ್ಡ್ ವರ್ಕಿಂಗ್ ಗರ್ಲ್ ಸ್ಟಾರ್ಟ್ ಆಗೈತಿ.
ಹ್ಞೂ
ಎಷ್ಟು ಹಾರ್ಡ್ ವರ್ಕಿಂಗ್ ಗರ್ಲ್ ಗೊತ್ತಾ ಗೈಸ್? ನಾನು ಮುಂಜಾನೆ ಲಘು ಎದ್ದ ಎಷ್ಟು ಗಂಟೆಗೆ ಎದ್ದೇನಿ? ಆರೂವರೆಗೆ ಎದ್ದೇನಿ ಇವತ್ತು. ಅಮ್ಮ ಐದು ಗಂಟೆಗೆ ಎದ್ದಿದ್ಲು, ನಾನು ಲೇಟಾಗಿ ಎಬ್ಸಿಳು. ಎದ್ದ ಈ ಸಣ್ಣ ಪುಟ್ಟದ ಕೆಲಸ ಏನಾರ ಐತಿ ಅದೆಲ್ಲ ಮಾಡ್ಕೊಡೋಣ ಅಂತ ನಾನು ಲಘು ಎದ್ನಿ. ಬೆಂಗಳೂರಾಗ ಕೆಲ್ಸಕ್ಕೆ ಹೋಗ್ಬೇಕು, ಮನೆಗೆ ಬಂದು ಅಡುಗೆ ಮಾಡ್ಬೇಕು, ಇಲ್ಲಿ ಮನೆ ನಮ್ಮ ಅಮ್ಮ ಕೈ ಹೆಲ್ಪ್ ಮಾಡ್ಬೇಕು. ಹಂಗೆ ಅದ್ರ ಜೊತೆಗೆ ವಿಡಿಯೋ ಮಾಡಬೇಕು, ನಿಮಗೂ ವ್ಲಾಗ್ ಮಾಡಿ ಮಾಡಿ ನಿಮಗೂ ಏನು ಅನ್ಬೇಕು ತೋರಿಸ್ಬೇಕು.
ಹ್ಞೂ.
ಬರ್ರಿ ಹಾಕ್ಬಿಡೋಣ ಇದಕ್ಕೆ. ಇದಕ್ಕೆ ಬರೀ ನೂರ ತೊಂಬತ್ತು ರೂಪಾಯಿ ಕೊಟ್ಟಿರೋದು ನಾ ಲಾಸ್ಟ್ ಟೈಮ್ ಫ್ಯಾಮಿಲಿ ಮಾರ್ಟ್ ಒಳಗೆ, ಹಳ್ಯಾಳೊಳಗೆ ಐತಿ. ಹಳ್ಯಾಳೊಳಗೆ ಯಾರು ಇದ್ರೆ ಹೋರಿ, ಅಲ್ಲಿ ಬಾಂಡೆ ಸಾಮಾನೆಲ್ಲ ನಿಮಗೆ ಭಾಳ ಚೀಪಾಗಿ ಸಿಗ್ತೈತಿ. ಫ್ರೀಯಾಗಿ ಪ್ರಮೋಟ್ ಮಾಡತ್ತೀನಿ. ಆ ವಜ್ಜೆ ಭಾಳ ಐತಿಪ್ಪ, ಟೈಮ್ ಸಾಗತ್ತೆ. ಓಕೆ ಸಾಕ. ಇದಿಷ್ಟನ್ನ ನಮ್ಮಮ್ಮ ಸಜ್ಜಕ ಮಾಡೋಣ ಅಂತಂದಾಳ,
ಮತ್ತು ಬಡ್ಡಿ ಹೋದ್ರು ಬಡ್ಡಿ ಹೋಗಿ ಬಡಿತೈತಲಿ.
ಉದ್ರಾಗಬೇಕಂದಾಳ ಅಮ್ಮ. ಇದನ್ನ ನಿಮ್ಗೆ ಸ್ವಲ್ಪ ಮಿಕ್ಕೈತಿ, ಇದನ್ನ ಇದ್ರಾಗ ಸಜ್ಜಕ ಮಾಡಿದ್ರಾತು, ಇಲ್ಲ ಅಂದ್ರೆ ನೋಡೋಣ ಏನು ಮಾಡೋದಾಕತ್ತು. ಯಮ್ಮ ಸಾಕಲ್ ಬೇ, ಇನ್ನಟ್ ಹಾಕ್ಬೇಕು ರವಾ ಕುದಿಬೇಕಲ್ಲ ಇದು ದೊಡ್ಡ ರವಾ ಇಲ್ಲ ಇದು. ಹೇಳ, ಇನ್ನಟ್ ಹಾಕಂದ್ ಹಾಕ್ತೇನೆ.
ಹಾಕಿ ಬಿಡು, ಹೊಟ್ಟೆ ಸರದ ತಿನ್ನುವಂತ್ರಿ ಬಳ್ಳ ಬಳ್ಳ.
ಓಕೆ ಗಾಯ್ಸ್, ಯಾಕಂದ್ರ ಯಾಕೆ ಗೊತ್ತಾ ಗೈಸ್, ನಮ್ಮ ಮಾಮ ಮಾಮಿ ಊರಿಗೆ ಹೋಗಿದ್ದಾರೆ ಅಸ್ರಮಿಂದ, ಅವ್ರು ಬರೋದು ಇನ್ನ ಲೇಟ್ ಆಕತಿ. ಈಗ ನಮ್ಮ ಅಣ್ಣ, ಅಣ್ಣನ ಫ್ರೆಂಡ್ಸು, ಅಣ್ಣ, ಗಣೇಶ್, ರಾಜ, ಮಾಮ, ಇವ್ರು ನಾಲ್ಕು ಜನ.
ಈಗ ಬೆಳಿಗ್ಗೆ ಎಲ್ಲ ರೆಡಿ ಮಾಡಿಕೊಂಡು ನಾ ಚಕ್ರಿ ಮಾಡ್ಕೊಂಡ್ರೆ ಬಂದು ಅನ್ನ ಸಾರಕ್ಕೆ ಮಾಡಲಿ.
ಅಂದ್ರೆ ನಮ್ಮ ಅಮ್ಮಂಗೆ ಸೊಸೆ ಕಂಡ್ರೆ ತುಂಬಾ ಇಷ್ಟ ಗೈಸ್.
ಹ್ಮ್.
ಸೊಸೆ ಅಡ್ಗೆ ಮಾಡೋದು ಅ- ಅಂದ್ರೆ ಅವ್ರ ಕೈ ರುಚಿ ತಿನ್ಬೇಕು ಅಂತ. ಮಾಮಿ ಬಂದ್ಮೇಲೆ ಸಾಂಬಾರ್ ಮಾಡ್ತಾರ ಅವರು, ನೀನ್ ರೈಸ್ ಮಾಡು, ಚಕ್ಲಿ ಮಾಡೋಣ ಬರೋ ಅಷ್ಟ್ರಲ್ಲಿ ಎಲ್ರು ಅಂತ ಬೇಗ ಬೇಗ ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡಿ ಹೊಟ್ಟೆ ತುಂಬ ಉಪ್ಪಿಟ್ಟು ತಿಂದು ಚಕ್ಲಿ ಮಾಡಕ್ ಕೂರೋಣ ಅಂತ ಹೇಳ್ಬಿಟ್ಟು ಅಜ್ಜಿ.
ಈಗೆಲ್ಲ ಆತನ ಕಾಪಿದು ನಿಮ್ದು.
ಕಾಪಿ ಗಿಪಿ ಎಲ್ಲ ಆತಿ. ಕಾಪಿ ಚಲೋ ಆಗಿತ್ತು ಬೇ, ಹೋಟೆಲ್ನಾಗ ಅದಂಗೆ ಆಗಿತ್ತು.
ಹ್ಞೂ ಹ್ಞೂ.
ರಾಜು.
ರಾಜ ಬಾಯ್ಲೆ, ಆಗ್ಲೇ ಅಮ್ಮ ರಾಜನ್ ಕ್ಲಾಸ್ ತಗೊಂಡಿದ್ಲ.
ರಾಜು.
ರಾಜನ್ಗೆ ಯಾಕೆ ಗೊತ್ತ ಫೋನ್ ಮಾಡ್ರೆ ನನ್ನ ಫೋನ್ ಯಾಕೆತ್ತಲ್ಲ ನೀನು, ಬಿಸಿ ಬಿಡ್ತೈತಿ ನಿನ್ ಫೋನ್ ಯಾವಾಗ ನೋಡಿದ್ರು ಅಂತ. ಯಮ್ಮ ಮುಚ್ಚಬೇಕಲ್ ಬೇದಕ್ಕ.
ರಾಜು.
ಕುದಿ ಸಣ್ಣ ಗಿಡ.
ಇರೋ.
ಮುಚ್ಚಾಕೇನೂ ಸಿಗ್ಲಿಲ್ಲ ಅಂತೇಳಿ ರೊಟ್ಟಿ ತವಾನ ಮುಚ್ಚಿಬಿಟ್ಟೇನಿ. ಇನ್ನೆಲ್ಲ ಅಮ್ಮನ ಕೇಳೋದು ಪಾಪ, ಮತ್ತಾಕಿ ಹೊರಗಡೆ ಕೆಲಸ ಮಾಡತ್ತಾಳು ಅದಕ್ಕೆ.
ಹಾಂ, ಇರ್ತಾರ ಅಳ್ತೈತಿ.
ಆ
ತೆಗಿಬೇಕಾರೆ ಒಗಾಚಿ ನೋಡು.
ಹ್ಞೂ ಆತ. ಯಮ್ಮ ಇದಕ್ಕೆ ನೂರ ತೊಂಬತ್ತು ರೂಪಾಯಿ ಕೊಟ್ಟೇವೆ ಅಮ್ಮ.
ಹಾಂ
ಇಲ್ಲಿ ಫ್ಯಾಮಿಲಿ ಮಾರ್ಟ್ ಅಂತ ಐತಿ ನೋಡ, ತೆಗ್ದಿಲ್ಲ ಇದಕ್ಕೆ ಅಲ್ಯೂಮಿನಿಯಂ ಇದ್ದಿದ್ದ ನೂರ ತೊಂಬತ್ತು ರೂಪಾಯಿ ಐತಿ ಇದಕ್ಕೆ.
ಹ್ಞೂ. ಇಪ್ಪತ್ತು ರೂಪಾಯಿ ಅವ್ರು ಕೊಟ್ಟರೆ ಎರಡು ನೂರು ರೂಪಾಯಿದಾಗಲ್ಲ.
ಹತ್ತು ರೂಪಾಯಿ ಕೊಟ್ಟಾರ.
ಹತ್ತು ರೂಪಾಯಿನಾ?
ಹಾಂ, ಅಲ್ಲಿ ಒಳಗಿಲ್ಲ ಬೇಯಮ್ಮ ನೀರ
ಈಗ ಬೆಳಕನ್ ಗುಂಡಿ.
ಬಿಸಿ ಅದ ಅದ್ರಾಗ ನೀರ
ಇಲ್ಲ, ಕಾದ ಈಗ.
ಹಿತ್ಲಾಗ.
ಆ ಗುಂಡಿ ಖಾಲಿ ಐತನ ತುಂಬ ಸುಡುತ್ತ ಗುಂಡಿ.
ಇದೆ ನೋಡಿ ಹಂಡೆ ಒಲೆ ಒಳಗೆ ನೀರು ಕಸದು.
ಇದೇನು ಬಂದು ಕುಂತಿದ್ ಕೊತ್ತೇನು ಇದು?
ಕೊಪ್ಪೆ ಎಲ್ಲ ಅದ, ರಬ್ಬರ್ ಬ್ಯಾಂಡ್ ಅದ, ಹೋಗ. ಸೊ ಗೈಸ್, ಇಲ್ಲೊಂದು ಇದು ಬಾತ್ರೂಮ್.
ಕರ್ಬ್ಯಾಗ ನೀರು ಹಾಕಿ ನೋಡೋರು ಬಾಯಾಕ ಹಾಕ್ಲಿ. ಆ ಹರಿಯಾಗ ಜಳಕ ಆದಂಗೆ ಅದ ನೀರು ಸುರುರಿ ಅಂದ್ರೆ.
ಆ
ಏ, ಕಾದ್ ಬೆಂಕಿಗೆ ನೀರು.
ರಾಜ ಅಲ್ಲ ಕರಿ ಹಂಗ ಕಾದ್ ಬೆಂಕಿ ಆಗೈತಿ.
ಹಾಂ, ನಿಮ್ಗೆ ಎಲ್ಲಿ
ಸಣ್ಣ ಬೇ ಬಿಂದಿಗೆ ಎಲ್ಲೈತಿ ನಾ ಹಂಡೆ ಒಲಿ ನೈ ಹಂಡೆ ಒಲಿ ನೀರು
ಬೆಂಕಿ ಇಲ್ಲ ಎಲ್ಲೈತದ ನಿನಗೆ?
ಎಲ್ಲಿ ಹೋದಾರ?
ಕಾಸು ಮುಚ್ಬಿಡು.
ಹೋದಾವ.
ಕಾದಿಲ್ಲ ನಿಮ್ಮ ಇವು ನೀರ ಈಶಾ ಮಾಮ ಇದು ಹಾಕೊಂಡು ಹಿಂಗೆ ಮಾಡಿ ತೆಗಿಬೇಕಿದು.
ನಿಮ್ಗೆ ಐತೆ ಅಲ್ಲಿ.
ಅಯ್ಯೋ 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 ಅಯ್ಯೋ, ವಾವ್ ಯಮ್ಮಿ. ಇದ ರೊಟ್ಟಿ ತವಿ ಅಂತಾರಲ್ಲ, ಇದ ಇದ್ರೊಳಗ ರೊಟ್ಟಿ ಮಾಡಿದ್ರೆ ಚಲೋ ಬರ್ತೈತಿ. ಬೇರೆದ್ರೊಳಗಾದ್ರೆ ರೊಟ್ಟಿ ಬರೋದಿಲ್ಲ. ದೋಸೆ ಹಂಚೆಲ್ಲ ಬರ್ತೈತಲ್ಲ, ಅದ್ರೊಳಗೆಲ್ಲ ಮಾಡ್ತಾರೆ ಎಷ್ಟೋ ಜನ. ನನ್ನ ಅಂದ್ರೆ ನಾನು ನಾರ್ಮಲ್ ಆಗಿ ನಾನು ಹೇಳ್ತೆ ಆಫೀಸ್ ಒಳಗದು ಕೇಳ್ತಿರ್ತಾರೆ ರೊಟ್ಟಿ ಅದು ಮಾಡ್ತೇವೆ ಅಂದ ತಕ್ಷಣ ಚಪಾತಿ ಮಾಡೋದು ಮತ್ತು ದೋಸೆ ಒಳಗೆ ಮಾಡ್ತೇವಲ್ಲ ಅದ್ರೊಳಗೆ ಬರೋದಿಲ್ಲ ನಾ ರೊಟ್ಟಿ ಅಂತ ಅಲ್ಲ. ಈಗ ನನಗೆ ಯಾಕಂದ್ರೆ ನಾನು ಬೆಂಗಳೂರಾಗೂ ನನ್ನ ಮನೆಯೊಳಗೆ ಇದು ಈ ಥರದ್ದಿಲ್ಲ, ಬೇರೆ ಥರ ಐತಿ. ಇಲ್ಲೈತಿ, ಇದನ್ನ ತೋರಿಸ್. ಈ ಥರ ತವಾ ಇರ್ಬೇಕು, ಈ ಥರದೊಳಗೆ ರೊಟ್ಟಿ ಮಾಡೋಕ್ಕಾಗೋದು. ಜೋಳದ ರೊಟ್ಟಿ ಎಲ್ಲ ಅದ್ರೊಳಗೆ ಬರ್ತೈತಿ, ಬೇರೆದ್ರೊಳಗೆ ಮಾಡೋಕ್ಕಾಗೋದಿಲ್ಲ. ಅಷ್ಟ ಗೈಸ್ ನೋಡ್ರಿ, ಉದ್ರ ಉದ್ರಾಗಿ ಅಗ್ಲಗ್ಲಾಗಿ ಉಪ್ಪಿಟ್ಟು ಮಸ್ತಾಗಿ ರೆಡಿ ಆಯ್ತು. ಇದನ್ನ ಇವ್ರಿಗೊಂದೆರಡು ಕರ್ಜಿಕಾಯಿ ಹಂಗೆ ಮತ್ತು ಏನದ ಹುರಕ್ಕಿ ಹೋಳ್ಗೆ ಮಾಡೇವ ರಾತ್ರಿ ಮಾಡೇವ ಒಂದೊಂದು ಹುರಕ್ಕಿ ಹೋಳ್ಗೆ ಕೊಡೋದಿಲ್ಲ ಇವ್ರು, ಯಾಕಂದ್ರೆ ಅದು ಪೂಜೆಗೆ ಬೇಕು. ಕರ್ಜಿಕಾಯಿ ಒಂದೆರಡು ಇದು ಮತ್ತು ಇಲ್ಲಿ ಕುದಿಸಿರುವಂಥ ಶೇಂಗಾ ಅದಾವ ಇವು ನಮ್ಮ ಹಿತ್ತಲ್ದಾಗನ ಹಾಕಿರೋ ಶೇಂಗಾ ಇವು. ಇವನ್ನ ಹಾಕಿ ಬಿಸಿ ಬಿಸಿ ಅದಾವ. ಇವು ತಿಂದಿಲ್ಲ ಅಂದ್ರೆ ಇವ್ರ ಕಾರ್ನೇ ತಿನ್ಕೊಂಡು ಹೋಗ್ಲಿ, ಪ್ಯಾಕ್ ಮಾಡ್ಕೊಡ್ತೀನಿ ಅಷ್ಟು. ವಾವ್, ಕಲರ್ಫುಲ್ ಆಗಿರುವಂಥ ಈ ಒಂದು ಏನು ಕಲರ್ ಇದು, ನಮ್ಮ ಕರ್ನಾಟಕ ಮ್ಯಾಪ್ ಕಲರಲ್ಲಿ ಇರುವಂಥ ಯೆಲ್ಲೋ ಕಲರು ರೆಡ್ ಕಲರಲ್ಲಿ ಪ್ಲೇಟ್ಸ್ ಇದ್ದಾವೆ. ಹಾಗೆ ಇಲ್ಲಿ ಉಪ್ಪಿಟ್ಟು ರೆಡಿಯಾಗಿದೆ, ಇದನ್ನು ತಗೊಂಡು ಟಕ್ ಅಂತ ಅದಕ್ಕೆ ಹಾಕ್ಬಿಡೋಣ. ಇಷ್ಟು ಕಷ್ಟಪಟ್ಟು ಮಾಡಿ ಶೇಂಗಾ ತಾವು ಫಸ್ಟ್ ಟೈಮ್ ಕೊಡ್ತೀನಿ ಶೇಂಗಾ ನಿಮಗೂ ಗೊತ್ತಿಲ್ಲ ನಂಗೆ. ಶೇಂಗಾ ಈಗವಲ್ಲ ನೀ ಏನು ಐರನ್ ಮಾಡತ್ತಿ ಗಣೇಶ್?
ವಿಡಿಯೋ ಮಾಡಿ.
ಹ್ಮ್ ಕೊಡು ಕೊಡು.
ಈಗ ಯಾಕ ಇಲ್ಲಿ ಇಡ್ಲಿ ಟೇಬಲ್ ಮೇಲೆ, ಟೀಪೈ ಮೇಲೆ ಇಡ್ಲಿ.
ಹಾ ಹಾ ಶೇಂಗಾ ಬೇಡಪ್ಪ, ಶೇಂಗಾ ತಿನ್ನಕ್ಕಾಗಲ್ಲ ಇವಾಗ.
ಬಿಸಿ ಬಿಸಿ ಅದಾವ ನೋಡಿ, ಎಲ್ಲೇನ್ ಬೇಕು ತಗೊಂತೀನಿ. ಕ್ಯಾಮ್ರಾಗ ಇದನ್ನ ಒಂದು ಬ್ಯಾರೆ ಬೇರೆ ಬ್ಯಾಗ್ ಒಳಗೆ ಇಟ್ಕೋಬೇಕಿತ್ತು, ಹಂಗ ಇಟ್ರೆ ಒಯ್ದಾಕತ್ತಿದ.
ತಗೋ, ಬ್ಯಾಗಲ್ಲಿ ಇಟ್ಕೊಂತೀರಿ, ಸುಮ್ಮನೆ ದೊಡ್ಡ ಬ್ಯಾಗ್ ಇದೆಯಲ್ಲ, ಅದ್ರಲ್ಲಿ ಇಟ್ಕೊಂತೀರಿ.
ಹಾ ಓಕೆ
ಎಲ್ಲರಿಗೂ ನನ್ನ ನಮಸ್ಕಾರ.
ಓಕೆ. ಹಾ
ಇದು ಕರ್ನಾಟಕ ಹಳಿಯಾಳ ವಾರ್ತೆಗಳಿಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು ಹೀಗಿವೆ. ಪ್ರಮುಖ ಮುಖ್ಯ ಅಂಶಗಳನ್ನು ನಾವಿಲ್ಲಿ ಗಮನಿಸಬೇಕು ಏನಂತಂದರೆ, ಧಾರಾಕಾರ ಮಳೆಯಿಂದಾಗಿ ಗಿಡ ಧಾರಾಕಾರ ಮಳೆಯಿಂದಾಗಿ ಹಳಿಯಾಳ ತಂಪಾಗಿದೆ ಹಾಗೂ ಬೆಳೆಗಳ ಒಂದು ಸಂರಕ್ಷಣೆಗಾಗಿ ಪರಿಸರ ತಜ್ಞ ಸುನಿಲ್ ಕುಮಾರ್ ಕಾಗೇರಿರವರು ಹಳಿಯಾಳಕ್ಕೆ ಭೇಟಿ ನೀಡಿದ್ದಾರೆ.
ಕಾರವಾರಕ್ಕೆ ತೆರಳುತ್ತಿದ್ದಾರೆ.
ಕಾರವಾರದಲ್ಲಿ ಆದಂತಹ ಭಾರೀ ಭೀಕರ ಸಿಡಿಲು ಬಡಿನ ಅಬ್ಬರಕ್ಕೆ ಇಂದು ಹವಾಮಾನ ತಜ್ಞ ಸುಧೀರ್ ಕುಮಾರ್ ಎನ್ ಪಾಟೀಲ್ ರವರು ಭೇಟಿ ನೀಡಿದ್ದಾರೆ.
ಅವಮಾನ.
ಹವಾಮಾನ ಹವಾಮಾನ ಅಲ್ಲ.
ಹವಾಮಾನ ಹವಾಮಾನ.
ಹವಾಮಾನ ಅಲ್ಲ, ಹವಾಮಾನ ಅಲ್ಲ, ಹವಾಮಾನ.
ಹೋರಿ ಕಿತ್ತೂರಿನಲ್ಲಿ ನಡೆದ ಹೋರಿ ಪಂದ್ಯದಲ್ಲಿ
ಹೋರಿಯನ್ನು ಹಾರಿಸಿದ ಊರಿಗೆ.
ಆ ಹೋರಿಯನ್ನು ಹಾರಿಸಿದ ಹೋರಿ ಮತ್ತೆ ಪೋರಿಯನ್ನು ಹಾರಿಸಿದ ಪೋರ ರಾಜು ಕಿತ್ತೂರು ರವರಿಗೆ ಇಂದು ಸನ್ಮಾನ ಸಮಾರಂಭ. ಇದೆಲ್ಲವನ್ನೂ ಪ್ರಮುಖ ಅಂಶವನ್ನಾಗಿಟ್ಟುಕೊಂಡು ಈ ವಾರ್ತೆಗಳ ಪ್ರಮುಖ ಸ್ಪಾನ್ಸರ್ಗೆ ಏನಂತಾರಪ್ಪ ಕನ್ನಡದಲ್ಲಿ? ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಶ್ರೀ ಗಣೇಶ್ ರವರಿಗೆ ನಮ್ಮ ವಂದನೆಗಳು. ಹಳಿಯಾಳು ವಾರ್ತೆ ಇಲ್ಲಿ ಮುಖ್ಯವಾಗಿ ಮುಕ್ತಾಯವಾಯಿತು. ಧನ್ಯವಾದಗಳು. ಮತ್ತೆ ಸಿಗೋಣ ಮಧ್ಯಾಹ್ನ ವಾರ್ತೆಗಳಲ್ಲಿ.
ಮಧ್ಯಾಹ್ನ ವಾರ್ತೆಗಳ ಮುಂದಿನ ವಾರ್ತೆಗಳಲ್ಲಿ.
ಮುಂದಿನ ವಾರ್ತೆಗಳಲ್ಲಿ ಅದನ್ನು ನಡೆಸಿಕೊಳ್ಳಲು ಬರುತ್ತಿದ್ದಾರೆ ನಮ್ಮ ವಾರ್ತಾಗಾರ್ತಿ Shri Mahalakshmi alias Pooja.
Thank you, thank you so much. Wow, ಅಜ್ಜಿ ರಂಗೋಲಿ ಹಾಕಿರೋದು. ಗೈಸ್, ನಮ್ಮ ಅಂಬಾರಿ ನೋಡಿ, ನಿನ್ನೆ ವಾ ಕಾರ್ ವಾಶ್ ಮಾಡ್ಕೊಂಬಂದ್ರೂ ಉಪಯೋಗ ಇಲ್ಲ. ಏನಕ್ಕಂದ್ರೆ ಫುಲ್ ಮಳೆಗೆ ಹಿಂಗಾಗೋಗಿರೋದು, ಫುಲ್ ಮಳೆ. So ministry of defence.
ತಲೆ ಮನುಷ್ಯ.
ಇಲ್ಲ, ತಲೆ ಮೇಲೆ ಸುರ್ಕೊಳ್ಳಲ್ಲ.
ಹ್ಞೂ. ತಲೆ ಮುಂದೆ ಹಾಕೊಂಡು ಇಟ್ಟು ಬಂದು ಹಾಕೋಬೇಕಿಲ್ಲ.
ಇಲ್ಲ, ನಾ ಬರುವಾಗ ತಲೆ ತಕೊಂಡು. ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Love you all.